ಅದೇ ಥರನೇ ಈ ಹಾಗೆ ಮಂದಿ ಬರುತ್ತೆ.
ನಮ್ಮ
ಸೊ ಹಾಗಾಗಿ ಪಬ್ಲಿಕ್ಗೆ ನಾನು ಏನೋ ಕೇಳ್ಕೊಳ್ತೀನಿ ಸರ್, ಅದು ಕರೆಕ್ಟ್ ಇವಾಗ.
ಪ್ರಾಬ್ಲಮ್ ಆಫ್ ಇಂಡಿಯಾ, ನೀವು ಸೌತ್ ಈಸ್ಟ್ ಏಷ್ಯಾದಲ್ಲಿ our air is very bad. ನೀವು air pollution is causing heart attack ಅಂತ ನ್ಯೂ ಸ್ಟಡೀಸ್ ಬರ್ತಾ ಇದೆ. ಸಿ, ಅವರ್ ಏರ್ ಕ್ವಾಲಿಟಿ ಏನಕ್ಕೆ? ಡಸ್ಟ್. ನೀವು ಎಷ್ಟು ಡಸ್ಟ್ ಇರುತ್ತೆ ಅಂದ್ರೆ, ನೀವು ಯಾವ್ದಾದ್ರು ಬೇರೆ ದೇಶಕ್ಕೆ ಹೋದ್ರೆ ಡಸ್ಟೇ ಕಾಣಲ್ಲ ನಿಮಗೆ. You feel ಏನಪ್ಪ ಇಷ್ಟು ಚೆನ್ನಾಗಿದೆ ಅನ್ಸುತ್ತೆ. ನಮ್ಮ ಬಂದಿದ ತಕ್ಷಣ ಆಸ್ಮಾ ಸ್ಟಾರ್ಟ್ ಆಗ್ಬಿಡುತ್ತೆ. The reason is air quality very poor. ನಮ್ಮ ಇಂಡಸ್ಟ್ರೀಸ್, ವೆಹಿಕಲ್ಸ್ is minimal. ನೀವು ಮ್ಯಾಕ್ಸಿಮಮ್ ಆಗ್ತದೆ ಇಂಡಸ್ಟ್ರೀಸ್, ಕನ್ಸ್ಟ್ರಕ್ಷನ್ ಆಕ್ಟಿವಿಟಿ, ಇದರಲ್ಲೆಲ್ಲ ಕ್ಲೋಸ್ ಮಾಡಿ ಮಾಡಬೇಕು, ಮಾಡೋದಿಲ್ಲ. There is no remedial measures for it. ಆಮೇಲೆ ನಮ್ಮ ಏರ್ ಕ್ವಾಲಿಟಿ ನಾವು ಮೇಂಟೈನ್ ಮಾಡಿಲ್ಲ, ನಮ್ಮ ಗ್ರೀನ್ ಕವರ್ ಮೇಂಟೈನ್ ಮಾಡಿಲ್ಲ.
ಹಾಯ್ ಸರ್, ನಮಸ್ತೆ. ಇವಾಗ ಫಿಫ್ಟಿ ಏಜ್ ಆಗಿರ್ತಾರಲ್ಲ, ಇವಾಗ ವಾ- ಒಂದೇ ಸತಿ ವಾಕಿಂಗ್ ಶುರು ಮಾಡ್ತಾರೆ, ಮತ್ತೆ ರನ್ನಿಂಗ್ ಶುರು ಮಾಡ್ತಾರೆ. ಅದು ಹೃದಯದ ಮೇಲೆ ಯಾವ ಥರ ಪರಿಣಾಮ ಬೀರುತ್ತೆ?
ನೋಡಿ madam, physical activity after about forty years ನೀವೇನಾದ್ರು ಸ್ಟಾರ್ಟ್ ಮಾಡ್ತೀರಾ, ಸಡನ್ ಆಗಿ ಸ್ಟಾರ್ಟ್ ಮಾಡಬಾರ್ದು. Graded physical physical activity after medical checkup. ನಮ್ಮ ಜಿಮ್ಗಳಲ್ಲಿ ನಿಮ್ಮ ಜಿಮ್ ಅವರು ಬೇಜಾರು ಮಾಡ್ಕೋಬಾರ್ದು. ಜಿಮ್ಮಲ್ಲಿ ಏನು ಮಾಡ್ತಾರೆ ಅಂದರೆ, they push you too hard, that causes death. ಅವರು ಫಿಸಿಕಲ್ ಕೆಪಾಸಿಟಿ ನೋಡ್ಕೊಂಡು ನಿಮ್ಮನ್ನ ಪುಷ್ ಮಾಡ್ತಾರೆ. ನೀವು ಫಸ್ಟ್ ಒಂದು ಐದು ಇದ್ದಷ್ಟು ಮಾಡಿ. You should not push.
Fifty age ಅವ್ರು ವಾಕಿಂಗ್ ಮಾಡ್ಬೋದಾ ಇಲ್ಲ ರನ್ನಿಂಗ್ ಮಾಡ್ಬೋದಾ?
ಮಾಡಲಿ. If it is fit enough, you can run. ತೊಂಬತ್ತು ವರ್ಷದವರು ಓಡ್ತಿದ್ದಾರೆ. ಡಿಪೆಂಡ್.
ಸರ್ ಸರ್ ಒಂದು ಸ್ಮಾಲ್ ಡೌಟು. ಈಗ ಸಿಟಿ ಕಡೆ ಓಕೆ, ಹಳ್ಳಿ ಕಡೆ ಈಗ ತೋಟದಲ್ಲಿ ಒಬ್ಬೊಬ್ರು ಇರ್ತಾರೆ. ಅವ್ರಿಗೆ ಗೊತ್ತಾಗ್ತಿರುತ್ತೆ, ಆ ನನಗೊಂಥರ ಭಯ ಆಗ್ತಿದೆ.
ಏನ್ ಸರ್?
ಇದೇ ತೋಟದಲ್ಲಿ ಕೆಲಸ ಒಬ್ಬೊಬ್ಬರೇ ಮಾಡ್ತಿರ್ತಾರೆ. ಈಗ ಸಿಟಿಯಲ್ಲಿ ಓಕೆ, ಜನ ಇರ್ತಾರೆ, ಓಕೆ, ಏನಾದ್ರು ಆಯ್ತು ಅಂದ್ರೆ ಹೆಚ್ಚು ಕಮ್ಮಿ ನೋಡ್ಕೊಂತಾರೆ. ಬಟ್ ತೋಟದಲ್ಲಿ ಒಬ್ಬೊಬ್ಬರೇ ಕೆಲಸ ಮಾಡ್ತಿರ್ತಾರೆ. ಅಂತ ಟೈಮಲ್ಲಿ ಗೊತ್ತಾಗ್ತಿರುತ್ತೆ, ಓ ನಾನು ಬೆವರ್ತಿದ್ದೀನಿ, ನನಗೆ ಭಯ ಆಗ್ತಿದೆ ಅಂತ ಟೈಮಲ್ಲಿ.
ಅವ್ರು ಯಾರು? ಈಗ ನಾವು ಹಾರ್ಟ್ ಡಿಸೀಸ್ ಅರ್ಬನ್ ಡಿಸೀಸ್ ಅಂತ ಆಗಿತ್ತು. ಈಗ ನಿಮ್ಮ ರೂರಲ್ ಅಲ್ಲೂ ಆಗ್ತಾ ಇದೆ, ಹಳ್ಳಿಗಳಲ್ಲಿ ರೈತರಲ್ಲೂ ಆಗ್ತಾ ಇದೆ. What's the cause? Our lifestyle, pollution, pesticides in your food, microplastics and excessive stress.
Excuse me, sir.
Yes madam.
Sir, can you explain about heart hemorrhage? Heart hemorrhage.
ನನ್ನನ್ಸುತ್ತೆ ಸರ್ಕಾರ ಇದನ್ನ ವಿಳಂಬ ಮಾಡದೆ, ಘೋಷಣೆಗೆ ಅನುಷ್ಠಾನಕ್ಕೆ ಮತ್ತೆ ತುಂಬಾ ಅಂತರ ಇರಲಿ, ತಕ್ಷಣ ಇದನ್ನ ಜಾರಿ ತರಬೇಕು. ನಾವಂತೂ ನಮ್ಮ ರಾಜ್ಯದ ಕ್ಷೇತ್ರದಲ್ಲಿ ಪ್ರಾಯಶಃ ಮುಂದಿನ ವಾರದಿಂದನೇ ಈ ಕಾರ್ಯಕ್ರಮನ ನಾವು ಪ್ರಾರಂಭ ಮಾಡ್ತೀವಿ.